ಯಶಸ್ಸಿನ ಹಾದಿ ಎಂದರೆ ಅದು ಹಾಗೆಯೇ ಸುಲಭವಾಗಿ ಸಿಗುವುದಿಲ್ಲ. ಒಂದಷ್ಟು ದೂರ ಸಾಗಿದಾಗ ದಾರಿಯೇ ಮುಚ್ಚಬಹುದು. ಹಾಗಂತ ಹಿಂತಿರುಗಬಾರದು. ಮತ್ತೊಂದು ದಾರಿ ಹುಡುಕಿ ಹೊರಡಲೇಬೇಕು. ಅಡೆತಡೆಯ ನಿಯಮಗಳ ಮುರಿದು ನಮ್ಮತನ ತೋರಬೇಕು. ಆಗ ಸಿಗುವ ತೃಪ್ತಿ ಸಮಾಧಾನಗಳ ಕುರಿತ ರಚನೆ ಇದು. ಯಾರ ಮುಂದೆಯೂ ಮಂಡಿಯೂರದೆ ತನ್ನತನದಿಂದ ಬದುಕಿದ ಒಬ್ಬ ಸಾಧಕನ ಹೆಮ್ಮೆಯ ನಿರೂಪಣೆ ಇಲ್ಲಿದೆ. ಅವನದೇ ರೀತಿಯಲ್ಲಿ ಬಾಳುವ ದಿಟ್ಟತನ ತೋರಿದ್ದಕ್ಕಾಗಿ ಪಡೆದ ಹಲವಾರು ಗಾಯದ ಗುರುತುಗಳ ಪ್ರಸ್ತಾಪವೂ ಇಲ್ಲಿದೆ. ನನ್ನದೇ ರೀತಿಯಲ್ಲಿ ಇನ್ನೇನು ತೆರೆ ಬೀಳುವ ಸಮಯ, ಇನ್ನೇಕೆ ಮುಚ್ಚುಮರೆ? ಈ ಬಾಳು ನನಗೆ ನೀಡಿದೆ ಸಾಕಷ್ಟು ಪ್ರೀತಿ ಅಕ್ಕರೆ. ಆಗಾಗ ಕೊಂಚ ಕಹಿಯೂ ಇತ್ತು, ಬಹುಪಾಲು ಸಕ್ಕರೆ. ನಾ ಮಾಡಬೇಕಾದ್ದ ಮಾಡಿದ್ದೇನೆ ನಿಷ್ಠೆಯಿಂದ ಮನಸ್ಸಿಟ್ಟು, ಇಲ್ಲವೆಂದಲ್ಲ ಪಶ್ಚಾತ್ತಾಪ ಅಲ್ಲಲ್ಲಿ ದೃಷ್ಟಿಬೊಟ್ಟು. ಏನೇ ಆದರೂ ನನಗೊಂದೇ ತೃಪ್ತಿ ಸಮಾಧಾನ, ನಾ ನಿರ್ಭೀತಿಯಲ್ಲಿ ಬಾಳಿದ್ದೇನೆ ನನ್ನ ಬಾಳನ್ನು ನನ್ನದೇ ರೀತಿಯಲ್ಲಿ. ಹೊಟ್ಟೆ ಬಾಕನಂತೆ ಮುಕ್ಕಿದ್ದೇನೆ ಸಕಲ ಅನುಭವಗಳನ್ನು, ಹೊಟ್ಟೆ ಉಬ್ಬರಿಸಿದಾಗ ಕಕ್ಕಿದ್ದೇನೆ ಅಜೀರ್ಣವಾದದ್ದನ್ನು, ಅಡ್ಡಾಡಿದ್ದೇನೆ ಅಡ್ಡ ದಿಡ್ಡಿಯಾಗಿ ಹೆದ್ದಾರಿ ಕಿರುದಾರಿ ಒಳದಾರಿಗಳಲ್ಲಿ ನಿಯಮಗಳ ಉಲ್ಲಂಘಿಸಿ. ನನಗೊಂದೇ ತೃಪ್ತಿ ಸಮಾಧಾನ, ನಾ ನಿರ್ಭೀತಿಯಲ್ಲಿ ಬಾಳಿದ್ದೇನೆ ನನ್ನ ಬಾಳನ್ನು ನನ್ನದೇ ರೀತಿಯಲ್ಲಿ. ನಕ್ಕಿದ್ದೇನೆ, ಗೆದ್ದು ಸೊಕ್ಕಿದ್ದೇನೆ, ಬಿಕ್ಕಿ ಬಿಕ್ಕಿ ಅತ್ತಿದ್ದೇನೆ ಸಹ ಆಗಾಗ ಸೋತಾಗ. ತಮಾಷೆ ಅನಿಸುತ್ತದೆ ಅದನ್ನೆಲ್ಲ ನೆನಪಿಸಿಕೊಂಡರೆ ಈಗ. ನಾ ಹಾಗೆಲ್ಲ ಮಾಡಿದ್ದು ಹೌದಾ? ಒಂದಂತೂ ನಿಜ, ನಾ ತಗ್ಗಿಲ್ಲ ಬಗ್ಗಿಲ್ಲ ಇಂದಿಗೂ. ಅದೊಂದೇ ತೃಪ್ತಿ ಸಮಾಧಾನ, ನಾ ನಿರ್ಭೀತಿಯಲ್ಲಿ ಬಾಳಿದ್ದೇನೆ ನನ್ನ ಬಾಳನ್ನು ನನ್ನದೇ ರೀತಿಯಲ್ಲಿ. ಒಟ್ಟಾರೆ ಒಬ್ಬ ಮನುಷ್ಯ ಗಳಿಸಬಹುದಾದರೂ ಏನು ತನ್ನತನದ ಹೊರತು? ಯಾರ ಮುಂದೂ ಮಂಡಿಯೂರದೆ ನಿಂತು ತನಗನಿಸಿದ್ದನ್ನ ಸೀದಾ ಸಾದಾ ಹೇಳಬಹುದಾದ ದಿಟ್ಟತನದ ಹೊರತು. ಅದಕ್ಕೆ ಸಾಕ್ಷಿ ನಾ ಪಡೆದ ಈ ಹಲವಾರು ಗಾಯದ ಗುರುತು. ಇಷ್ಟಾಗಿ ನನಗೊಂದೇ ತೃಪ್ತಿ ಸಮಾಧಾನ, ನಾ ನಿರ್ಭೀತಿಯಲ್ಲಿ ಬಾಳಿದ್ದೇನೆ ನನ್ನ ಬಾಳನ್ನು ನನ್ನದೇ ರೀತಿಯಲ್ಲಿ. ಇಂಗ್ಲಿಷ್ ಮೂಲ FrankSinatra, ಭಾವಾನುವಾದ ಬಿ ಆರ್ ಲಕ್ಷ್ಮಣರಾವ್.